ವಾಸ್ತುಪುರುಷಾಯ ವಿದ್ಮಹೇ ಗೃಹರಕ್ಷಕಾಯ ಧೀಮಹಿ ತನ್ನೋ ವಾಸ್ತು ಪ್ರಚೋದಯಾತ್. ನಮಸ್ಕಾರ ಆತ್ಮೀಯ ಯಾಜ್ಞವಲ್ಕ್ಯ ಅಸ್ಟ್ರೋ ಮತ್ತು ವಾಸ್ತು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇಂದಿನ ಸಂಚಿಕೆಯಲ್ಲಿ ಸ್ವಲ್ಪ ವಾಸ್ತುವಿನ ಬಗ್ಗೆ ವಿಶ್ಲೇಷಣೆಯನ್ನು ಮಾಡೋಣ ಅಂಥೇಳಿ ವಿಚಾರಗಳನ್ನು ಮತ್ತು ವಿಶೇಷವಾಗಿ ಎರಡು ದಿಕ್ಕುಗಳಲ್ಲಿ ಬಾಗಿಲು ಇಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ, ಅಂದರೆ ಮೈನ್ ಡೋರು ಅಂತೇನು ಹೇಳ್ತೀವಿ, ಪೂರ್ವ ಅಥವಾ ಉತ್ತರಕ್ಕೆ ಇಟ್ಟಿರ್ತಕ್ಕಂಥ ಕೆಲವು ಮನೆಗಳಲ್ಲಿ ಯಾವ ರೀತಿಯ ಸಮಸ್ಯೆಗಳಾಗಬಹುದು ಅನ್ನುವ ಒಂದು ವಿಚಾರವನ್ನು ಇಂದಿನ ವಿಡಿಯೋಲ್ಲಿ ವಿಶ್ಲೇಷಣೆಯನ್ನು ವಾಸ್ತುವಿನ ಪ್ರಕಾರ ವಾಸ್ತುವಲ್ಲಿ ಯಾವ ರೀತಿ ಆ ಒಂದು ಶಾಸ್ತ್ರದಲ್ಲಿ ಹೇಳಿದ್ದಾರೆ ಅದರ ಬಗ್ಗೆ ನಾವು ವಿಶ್ಲೇಷಣೆಯನ್ನು ಮಾಡೋಣ. ಸಾಮಾನ್ಯವಾಗಿ ವಾಸ್ತುಶಾಸ್ತ್ರದ ಪ್ರಕಾರ ಮನೆಯ ಮುಖ್ಯದ್ವಾರ ಏನಿರುತ್ತೆ ಅದು ಕುಟುಂಬಕ್ಕೆ ಒಂದು ಎಂಟ್ರಿ ಅಂತ ಹೇಳ್ತೀವಿ. ಅದು ಮನೆಯ ಯಜಮಾನ ಅಥವಾ ಎಲ್ಲರಿಗೂ ಪ್ರವೇಶ ಸ್ಥಳ ಅಲ್ಲ, ಒಂದು ಶಕ್ತಿಯ ಒಂದು ಸಂಕೇತ ಅಂಥೇಳಿ, ಶಕ್ತಿ ಸಂಚಯನದ ಸ್ಥಳವು ಹೌದು ಅಂತೇಳಿ ಹೇಳ್ಬೋದು. ಅದೇ ರೀತಿಯಾಗಿ ಆ ಮನೆಯ ಮುಖ್ಯದ್ವಾರವನ್ನು ಇಡುವುದಕ್ಕೆ ಸೂಕ್ತವಾದ ದಿಕ್ಕು ಅಂತ ಯಾವುದು ಬೇಕು ಅಂದಾಗ ವಿಶೇಷವಾಗಿ ವಾಸ್ತುಶಾಸ್ತ್ರದ ಪ್ರಕಾರ ಹೇಳ್ತಕ್ಕಂಥದ್ದು ಉತ್ತರ ಅಥವಾ ಈಶಾನ್ಯ ಅಥವಾ ಪೂರ್ವ ಪಶ್ಚಿಮ ದಿಕ್ಕುಗಳು ಇಡಬೇಕು ಅಂತೇಳಿ ವಾಸ್ತುಶಾಸ್ತ್ರದಲ್ಲಿ ಹೇಳ್ತಾರೆ. ಆ ರೀತಿಯಾಗಿ ಆ ದಿಕ್ಕಿನಲ್ಲಿ ಆ ಒಂದು ಪ್ರಧಾನ ದ್ವಾರವನ್ನಿಟ್ಟಾಗ ಒಂದು ಮಂಗಳಕರವಾದ ಅಭಿವೃದ್ಧಿ ಮತ್ತು ಮನೆಯಲ್ಲಿ ಧನಾತ್ಮಕ ಶಕ್ತಿ ಹರಿಯಲು ಅನುವು ಮಾಡಿಕೊಡುತ್ತೆ ಅಂತೇಳಿ ವಾಸ್ತುಶಾಸ್ತ್ರದಲ್ಲಿ ಹೇಳ್ತಾರೆ. ಆದರೆ ಈ ಮುಖ್ಯದ್ವಾರವನ್ನು ಯಾವ ದಿಕ್ಕಿನಲ್ಲಿಟ್ಟಾಗ ಈ ರೀತಿಯ ಒಂದು ವಿಶೇಷವಾದ ಶಕ್ತಿ ಸಿಗುತ್ತೆ ಅಂತೇಳಿ ಹೇಳಿದ್ದೇವೆ. ಮುಖ್ಯದ್ವಾರ ಎಂದಿಗೂ ಉತ್ತರ ಅಥವಾ ಈಶಾನ್ಯ, ಪೂರ್ವ, ಪಶ್ಚಿಮದಲ್ಲಿ ಇರಬೇಕು ಅಂತೇಳಿ ಹೇಳುತ್ತೆ. ಯಾಕೆಂದರೆ ಆ ದಿಕ್ಕುಗಳನ್ನು ಮಂಗಳಕರ ಅಂಥೇಳಿ ನಾವು ಪರಿಗಣನೆ ಮಾಡ್ತೀವಿ. ಹಾಗಾಗಿ ಆ ದಿಕ್ಕುಗಳನ್ನು ಇಡುವುದು ಸೂಕ್ತ ಅಂತೇಳಿ ಹೇಳ್ತೀವಿ. ದಕ್ಷಿಣ, ನೈಋತ್ಯ, ವಾಯುವ್ಯ, ಆಗ್ನೇಯ ಇವು ಅಷ್ಟೊಂದು ಪಾಸಿಟಿವ್ನೆಸ್ ಇರಲ್ಲ, ಹಾಗಾಗಿ ಸ್ವಲ್ಪ ನೆಗೆಟಿವ್ ಇರುತ್ತೆ. ಆ ದಿಕ್ಕುಗಳಲ್ಲಿ ಆ ಪ್ರಧಾನ ದ್ವಾರವನ್ನು ಇಡ್ತಕ್ಕಂಥದ್ದು ನಿಷಿದ್ಧ ಅಂತೇಳಿ ಶಾಸ್ತ್ರದಲ್ಲಿ ಉಲ್ಲೇಖವನ್ನು ಮಾಡ್ತಾರೆ. ಹಾಗಾಗಿ ಆ ಒಂದು ದಿಕ್ಕಲ್ಲಿ ಇಟ್ಟಾಗ ಯಾವ ರೀತಿ ಫಲಗಳನ್ನು ಪಡೆಯಬಹುದು ಅಂತೇಳಿ ಹೇಳಿದಾಗ, ವಿಶೇಷವಾಗಿ ಮನೆಯ ಮುಖ್ಯದ್ವಾರವು ಬೇರೆ ಯಾವುದೇ ಬಾಗಿಲುಗಳಿಗಿಂತ ದೊಡ್ಡದಾಗಿರಬೇಕು ಅಂತೇಳಿ ಒಂದು ಶಾಸ್ತ್ರ. ಅಂದರೆ ಈಗ ನಾವು ಎಕ್ಸಾಂಪಲ್ ತೊಗೊಂಡಾಗ ರೂಮ್ ಆಗ್ಬೋದು, ಅಡುಗೆ ಮನೆ ಆಗ್ಬೋದು, ಅಥವಾ ಬೇರೆ ಯಾವುದಾದ್ರೂ ಜಾಗಗಳಲ್ಲಿ ಬಾಗಿಲನ್ನು ಇಟ್ಟಾಗ ಈ ಎಲ್ಲ ಬಾಗಿಲುಗಳಿಗಿನ್ನ ಒಂದು ಅಡಿ ಉದ್ದ ಇರಬೇಕು ಅಂತೇಳಿ ಹೇಳ್ತಾರೆ. ಹಾಗಾಗಿ ಅದನ್ನು ಪ್ರಧಾನ ದ್ವಾರ ಅಂತೇಳಿ ಕನ್ಸಿಡರ್ ಮಾಡಬೇಕಾಗತ್ತೆ. ಆ ರೀತಿ ಇದ್ದಾಗ ಅದು ಪ್ರಧಾನ ದ್ವಾರ ಅಂಥೇಳಿ ಹೇಳ್ತೀವಿ. ಸಾಮಾನ್ಯವಾಗಿ ಹಿಂದೆ ಇಟ್ಟಿದ್ದಾರೆ, ಅದು ಸುಮಾರು ಇವತ್ತವರೆಗೂ ನಡೀತಾ ಇದೆ. ಕೆಲವು ಇತ್ತೀಚಿನ ದಿನಗಳಲ್ಲಿ ಪ್ರಧಾನ ದ್ವಾರ ಅಂದಾಗ ಎಲ್ಲ ಬಾಗಿಲುಗಳಿಗಿನ್ನ ಒಂದು ಅಡಿ ಕನಿಷ್ಠ ಪಕ್ಷ ಉದ್ದ ಇರ್ತಕ್ಕಂಥ ಬಾಗಿಲಿಟ್ಟಾಗ ಅದು ಮನೆಗೆ ಪ್ರಧಾನ ದ್ವಾರ ಅಂತೇಳಿ ಕನ್ಸಿಡರ್ ಆಗುತ್ತೆ. ಯಾವುದೇ ಕಾರಣಕ್ಕೂ ಬಾಗಿಲಿಗೆ ನೇರವಾಗಿ ಮೂರು ಬಾಗಿಲುಗಳನ್ನು ಇಡಬಾರದು ಅಂತೇಳಿ ಹೇಳ್ತೀವಿ. ಕೆಲವು ಹಿಂದೆ ಹಳ್ಳಿ ಮನೆಗಳಲ್ಲಿ ಈ ಒಂದು ಪದ್ಧತಿಯನ್ನು ಇಟ್ಟಿರ್ತಾರೆ, ಸ್ವಲ್ಪ ಸಮಸ್ಯೆಗಳನ್ನು ಕೂಡ ಎದುರಿಸ್ತಾ ಇರ್ತಾರೆ. ಅಂದರೆ ಆಪೋಸಿಟ್ ಬಾಗಿಲಿಗೆ ಬಾಗಿಲು ಮೂರು ಬಾಗಿಲು ಒಂದೇ ಲೈನಲ್ಲಿ ಬರಬಾರದು ಅಂತ ಒಂದು ನಿಯಮ ಇದೆ. ಹಾಗಾಗಿ ಆ ರೀತಿ ಇರ್ತಕ್ಕಂಥ ಒಂದು ಮನೆಗಳಲ್ಲಿ ವಾಸ್ತುದೋಷ ಅಂತೇಳಿ ಹೇಳ್ತೀವಿ. ಸ್ವಲ್ಪ ಮನೆಯಲ್ಲಿ ಶಾಂತಿಗೆ ಭಂಗ ತರ್ತಕ್ಕಂಥ ಅಂಶಗಳು ಜಾಸ್ತಿ ಇರುತ್ತೆ ಅಂತೇಳಿ ಹೇಳಬಹುದು. ವಿಶೇಷವಾಗಿ ಮನೆಯ ಮುಖ್ಯದ್ವಾರ ಈಶಾನ್ಯಕ್ಕೆ ಅತ್ಯಂತ ಮಂಗಳಕರವಾಗಿದೆ ಅಂತೇಳಿ ಕನ್ಸಿಡರ್ ಮಾಡ್ತಾರೆ. ಕಾರಣ, ಸೂರ್ಯ ಈಶಾನ್ಯ ದಿಕ್ಕಲ್ಲಿ ಉದಯವಾಗುವ ಒಂದು ಕಾರಣದಿಂದ ಅಪಾರವಾದ ಒಂದು ಶಕ್ತಿಯ ಮನೆಗೆ ಒಳಗೆ ಬರುತ್ತೆ ಅಂತೇಳಿ ಆ ಒಂದು ಈಶಾನ್ಯ ದಿಕ್ಕನ್ನು ಭಾವಿಸಲಾಗುತ್ತೆ. ಮತ್ತು ಆ ಮನೆಯಲ್ಲಿ ವಾಸ ಮಾಡ್ತಕ್ಕಂಥ ಎಲ್ಲರಿಗೂ ಒಂದು ವಿಶೇಷವಾದ ಶಕ್ತಿ ಮತ್ತು ಧನಾತ್ಮಕತೆಯನ್ನು ಹೆಚ್ಚಿಗೆ ನೀಡುತ್ತೆ ಅನ್ನೋ ಉದ್ದೇಶದಿಂದ ಆ ಒಂದು ಕನ್ಸಿಡರ್ ಮಾಡ್ತೀವಿ. ನಂತರ ಉತ್ತರ, ಈ ಸ್ಥಳದಲ್ಲಿ ಬಾಗಿಲನ್ನಿಟ್ಟಾಗ ಕುಟುಂಬದಲ್ಲಿ ಸಂಪತ್ತು ಮತ್ತು ಅದೃಷ್ಟ ಲಭ್ಯವಾಗುತ್ತೆ ಅಂತೇಳಿ ಹೇಳುತ್ತೆ. ಕಾರಣ, ಉತ್ತರ ದಿಕ್ಕು ಅಂದಾಗ ಕುಬೇರ ದಿಕ್ಕು ಅಂತೇಳಿ ಹೇಳ್ತೇವೆ. ಆ ಕುಬೇರ ದಿಕ್ಕಲ್ಲಿ ಬಾಗಿಲನ್ನಿಟ್ಟಾಗ ವಿಶೇಷವಾದ ಒಂದು ಆರ್ಥಿಕ ಬೆಳವಣಿಗೆ, ಮನೆಯಲ್ಲಿ ಎಲ್ಲ ಸಂತೋಷದ ವಾತಾವರಣ, ಒಳ್ಳೆಯ ಶುಭ ಕಾರ್ಯಗಳು ನಾವು ಖಚಿತವಾಗಿ ನಡೆಯುತ್ತೆ ಅಂತೇಳಿ ಹೇಳಬಹುದು. ಹಾಗಾಗಿ ಒಳ್ಳೆಯ ಉತ್ತಮ ದಿಕ್ಕು ಅಂದರೆ ಮನೆಯ ಮುಖ್ಯದ್ವಾರವನ್ನು ಉತ್ತರ ದಿಕ್ಕಲ್ಲಿರ್ತಕ್ಕಂಥದ್ದು ಸಂಪೂರ್ಣವಾಗಿ ಉತ್ತಮವಾದ ಒಂದು ಆಯ್ಕೆ ಅಂತೇಳಿ ಹೇಳಬಹುದು. ಯಾವುದೇ ಕಾರಣಕ್ಕೂ ಸಾಧ್ಯವಾದಷ್ಟು ನೈಋತ್ಯ ಭಾಗದಲ್ಲಿ ಮತ್ತು ಆಗ್ನೇಯ ಭಾಗದಲ್ಲಿ ಬಾಗಿಲುಗಳನ್ನು ಇಡ್ತಕ್ಕಂಥದ್ದು ನಿಷಿದ್ಧ ಮಾಡಿದರೆ ಒಳ್ಳೆಯದು ಅಂತೇಳಿ ಹೇಳ್ಬೋದು.
ಬೇರೆ ಯಾವುದೇ ಆಯ್ಕೆ ಇಲ್ಲ ಅಂದಾಗ ವಾಯುವ್ಯ ದಿಕ್ಕನ್ನು ಕೆಲವು ಸಂದರ್ಭಗಳಲ್ಲಿ ಆಯ್ಕೆಯನ್ನು ಮಾಡ್ಕೋಬಹುದು. ಆದರೆ ಆಗ್ನೇಯ ಮತ್ತು ನೈಋತ್ಯ ದಿಕ್ಕಿನಲ್ಲಿ ಬಾಗಿಲನ್ನು ಇಡ್ತಕ್ಕಂಥದ್ದು ಆದಷ್ಟು ತಪ್ಪಿಸುವುದು ಉತ್ತಮವಾದ ಒಂದು ನಿರ್ಧಾರ ಅಂತೇಳಿ ಹೇಳಬಹುದು. ಕಾರಣ, ಸ್ವಲ್ಪ ನೆಗೆಟಿವ್ ಎನರ್ಜಿ ಅನ್ನೋದು ಜಾಸ್ತಿ ಆಗೋದ್ರಿಂದ ಆ ಒಂದು ದಿಕ್ಕುಗಳಲ್ಲಿ ಬಾಗಿಲನ್ನು ಇಡಬಾರದು ಅಂತೇಳಿ ವಾಸ್ತುಶಾಸ್ತ್ರ ಹೇಳುತ್ತೆ. ಹಾಗಾಗಿ ವಿಶೇಷವಾಗಿ ಈ ಎರಡು ದಿಕ್ಕುಗಳನ್ನು ತಪ್ಪಿಸಿದಾಗ ಒಳ್ಳೆಯ ಫಲಿತಾಂಶ ಸಿಗುತ್ತೆ ಅಂತೇಳಿ ಹೇಳಬಹುದು. ಸಾಮಾನ್ಯವಾಗಿ ಮನೆಯ ಮಹದ್ವಾರದ ಮುಂದೆ ಮಾಡ್ತಕ್ಕಂಥದ್ದು ಕೆಲವು ಸಂದರ್ಭಗಳು, ಕೆಲವು ಮನೆಗಳಲ್ಲಿ ಪಾದರಕ್ಷೆಗಳೆಂದರೆ ಚಪ್ಪಲಿಯನ್ನು ಬಿಡ್ತಕ್ಕಂಥದ್ದು, ಚಪ್ಪಲಿ ಸ್ಟ್ಯಾಂಡನ್ನು ಅಲ್ಲಿ ಬಾಗಿಲದ ಮಹದ್ವಾರದಲ್ಲಿ ಮಾಡ್ತಕ್ಕಂಥದ್ದು ಕೆಲವು ನೆಗೆಟಿವ್ಗೆ ಕಾರಣ ಆಗುತ್ತೆ ಅಂತೇಳಿ ಹೇಳುತ್ತೆ. ಹಾಗಾಗಿ ಆದಷ್ಟು ಚಪ್ಪಲಿಗಳನ್ನ ಬಿಡ್ತಕ್ಕಂಥದ್ದು, ಆ ಪಾದರಕ್ಷೆ ಮಾಡ್ತಕ್ಕಂಥ ಒಂದು ಕಪಾಟು ಅಂತ ಹೇಳ್ತೀವಿ, ಅದನ್ನು ಸ್ವಲ್ಪ ಬಾಗಿಲಿಂದ ಬೇರೆ ಜಾಗಕ್ಕೆ ದೂರ ಇಟ್ಟಲ್ಲಿ ಒಳ್ಳೆಯ ಫಲ ನಿರೀಕ್ಷಣೆಯನ್ನು ಮಾಡಬಹುದು ಅಂತೇಳಿ ಹೇಳ್ತೀವಿ. ಮನೆಯ ಬಾಗಿಲಿನ ಮುಂದೆ ಓಂ ಅಥವಾ ಸ್ವಸ್ತಿಕಾಕಾರದ ಚಿಹ್ನೆಗಳನ್ನು ಹಾಕ್ತಕ್ಕಂಥದ್ದು ಒಂದು ಪಾಸಿಟಿವ್ನೆಸ್ ಅನ್ನೋದು ಶುಭಕರ, ಹೆಚ್ಚಾಗಿ ಮಂಗಳಕರವಾದ ಒಂದು ಕೆಲಸ ಕಾರ್ಯಗಳಲ್ಲಿ ಸಾಧನೆಯನ್ನು ಮಾಡಬಹುದು ಅಂತೇಳಿ ಹೇಳಬಹುದು. ಮತ್ತು ಅದೇ ರೀತಿಯಾಗಿ ಯಾವಾಗ ನಾವು ಆ ಬಾಗಿಲಿನ ಮೇಲೆ ಸ್ವಸ್ತಿಕ ಅಥವಾ ಓಂಕಾರವನ್ನು ಹಾಕಿದಾಗ ಅದೃಷ್ಟ ಸಂಪತ್ತು ಅನ್ನೋದು ಶುಭವನ್ನು ಆಕರ್ಷಣೆಯನ್ನು ಮಾಡುತ್ತೆ ಅಂತೇಳಿ ಹೇಳಬಹುದು. ಹಾಗಾಗಿ ಸಾಧ್ಯವಾದಷ್ಟು ಇವೆರಡು ಚಿಹ್ನೆಗಳನ್ನು ಬಾಗಿಲನ ಮುಂದೆ ಹಾಕಿದಾಗ ಒಳ್ಳೆಯ ಫಲಿತಾಂಶ ಸಿಗುತ್ತೆ ಅಂತೇಳಿ ಹೇಳಬಹುದು. ಮುಂದೆ ಈ ಮಹಾದ್ವಾರದ ಮುಂದೆ ಸಾಧ್ಯವಾದಷ್ಟು ಶುಭವಾಗಿರ್ತಕ್ಕಂಥದ್ದು ಒಳ್ಳೆಯದು ಅಂತೇಳಿ ಹೇಳಬೇಕು. ಎಷ್ಟು ಮುಖ್ಯ ಪ್ರವೇಶ ದ್ವಾರವು ಸ್ವಚ್ಛವಾಗಿದ್ದರೆ ಅಂಥ ಧನಾತ್ಮಕ ಶಕ್ತಿ ನಮಗೆ ಒಳಗೆ ಬರೋದಕ್ಕೆ ಆಗುತ್ತೆ ಅಂತೇಳಿ ಹೇಳುತ್ತೆ. ಈ ಆಗಲೇ ಹೇಳಿದ್ದೀವಿ, ಶೂರಾಕು ಅಥವಾ ಹಳೆಯ ಪೀಠೋಪಕರಣಗಳು, ಕಸದ ತೊಟ್ಟಿಗಳು, ಈ ರೀತಿಯಾದ ಕೆಲಸಕ್ಕೆ ಬಾರ್ತಾ ಇರ್ತಕ್ಕಂಥ ವಸ್ತುಗಳನ್ನು ಆ ಮನೆಯ ಮಹದ್ವಾರದ ಬಳಿ ಇಡ್ತಕ್ಕಂಥದ್ದು ನೆಗೆಟಿವ್ ಆಗುತ್ತೆ ಅಂತೇಳಿ ಹೇಳುತ್ತೆ. ಹಾಗಾಗಿ ಆ ರೀತಿಯ ವಸ್ತುಗಳಿದ್ದಾಗ ಬಾಗಿಲಿನ ಬಳಿ ಅದನ್ನು ದೂರ ಇಡಿ, ಬಾಗಿಲಿನ ಬಳಿ ಇಡಬೇಡಿ ಅಂತೇಳಿ ಹೇಳ್ತೀವಿ. ಯಾವುದೇ ರೀತಿಯ ಕಲರ್ ಅಥವಾ ಪೇಂಟಿಂಗ್ ಅಂತ ಹೇಳ್ತೀವಿ, ಬಾಗಿಲಿಗೆ ಮಾಡಿಸ್ತಕ್ಕಂಥದ್ದೇನು ಅವಶ್ಯಕತೆ ಇರೋದಿಲ್ಲ. ಕಾಮನ್ ಆಗಿರ್ತಕ್ಕಂಥ ಪೇಂಟಿಂಗು ಮಾಮೂಲಿ ಅಂತ ಏನು ಹೇಳ್ತೀವಿ, ಅದನ್ನಿದ್ದರೆ ಸಾಕು. ಅದರಿಂದ ಒಳ್ಳೆಯ ಅದೃಷ್ಟ, ಆರೋಗ್ಯ ಉತ್ತಮವಾಗಿ ಸಿಗುತ್ತೆ ಅಂತೇಳಿ ಹೇಳ್ತೀವಿ.
ಸಾಧ್ಯವಾದಷ್ಟು ಬಾಗಿಲು ಮನೆಯ ಮಹದ್ವಾರ ಅಂತೇಳಿ ಏನು ಹೇಳ್ತೀವಿ, ಒಂದು ಯೂನಿಟ್ ಆಗಿ ಬರೋದಕ್ಕಿಂತ ಎರಡು ಭಾಗಗಳಾಗಿ ಇದ್ದಲ್ಲಿ ಉತ್ತಮ, ಅಂದರೆ ಎರಡು ಬಾಗಿಲು ಬಂದರೆ ಉತ್ತಮ ಅಂತೇಳಿ ಹೇಳುತ್ತೆ. ಹಾಗಾಗಿ ಅವಕಾಶ ಇದ್ದಲ್ಲಿ ಸಾಧ್ಯವಾದಷ್ಟು ಮಹದ್ವಾರ ಎರಡು ಬಾಗಿಲನ್ನು ಇಟ್ಟಾಗ ಒಳ್ಳೆಯ ಫಲಿತಾಂಶವನ್ನು ಆ ಮನೆಯಲ್ಲಿರ್ತಕ್ಕಂಥ ಯಜಮಾನ ಮತ್ತು ಅವರಿಗೆಲ್ಲರಿಗೂ ಸಿಗುತ್ತೆ ಅಂತೇಳಿ ಹೇಳ್ತೀವಿ. ಹಾಗಾಗಿ ಸಾಧ್ಯವಾದರೆ ಆ ಒಂದು ಅವಕಾಶವನ್ನು ಯೂಸ್ ಮಾಡಿಕೊಳ್ಬೋದು, ಉತ್ತಮವಾದ ಅವಕಾಶ ಅಂತೇಳಿ ಹೇಳ್ತೇವೆ. ಮತ್ತು ಮುಖ್ಯ ಬಾಗಿಲಿರ್ತಕ್ಕಂಥ ಈ ಅಲಂಕಾರಿಕ ವಸ್ತುಗಳು ಅಂತ ಏನು ಹೇಳ್ತೀವಿ, ಕೆಲವು ಮನೆಗಳಲ್ಲಿ ನೋಡಿದಾಗ ಯಾವುದಾದ್ರೂ ಚಿತ್ರಗಳನ್ನು ಯಾವುದಾದ್ರೂ ಚಿಹ್ನೆಗಳನ್ನು ಬಾಗಿಲ ಬಳಿ ಹಾಕ್ತಾರೆ. ಆ ರೀತಿಯಾದ ಚಿಹ್ನೆಗಳನ್ನು ಹಾಕ್ತಕ್ಕಂಥದ್ದು ಅಲ್ಲಿ ಅವಕಾಶ ಇರೋದಿಲ್ಲ. ಹಾಗಾಗಿ ಆದಷ್ಟು ಅದನ್ನು ಅವಾಯ್ಡ್ ಮಾಡುವುದು ಒಳ್ಳೆಯದು ಅಂತೇಳಿ ಹೇಳ್ತೀವಿ. ಮುಖ್ಯವಾಗಿ ಇರ್ತಕ್ಕಂಥ ಪಾಯಿಂಟ್ ಏನಪ್ಪ ಅಂದರೆ, ಇತ್ತೀಚಿನ ಕೆಲವು ನಾವು ಮನೆಗಳಲ್ಲಿ ಈ ವಾಸ್ತು ಅಂತ ಏನು ಹೇಳ್ತೀವಿ ಅಬ್ಸರ್ವ್ ಮಾಡಿದಾಗ ಕೆಲವು ಮನೆಗಳಲ್ಲಿ ಸಮಸ್ಯೆಗಳು ಕಾಣಿಸ್ಕೊಂಡಿದೆ. ಹಾಗಾಗಿ ಕೆಲವು ಮನೆಗಳಲ್ಲಿ ನಾವು ಈ ಪೂಜೆ ಅಥವಾ ಈ ವಾಸ್ತುವನ್ನು ನೋಡಿದಾಗ ಅಲ್ಲಿರ್ತಕ್ಕಂಥ ಕೆಲವು ಇತ್ತೀಚಿನ ದಿನಗಳಲ್ಲಿ ಅಥವಾ ಹಳೆಯ ಮನೆಗಳಲ್ಲಿ ಕೆಲವು ತಪ್ಪುಗಳನ್ನು ಮಾಡಿದ್ದಾರೆ. ಎರಡು ಬಾಗಿಲು ಅಂದರೆ ಪೂರ್ವಕ್ಕೂ ಬಾಗಿಲಿಟ್ಟಿದ್ದಾರೆ, ಅದೇ ರೀತಿಯಲ್ಲಿ ಉತ್ತರ ದಿಕ್ಕಿಗೂ ಬಾಗಿಲನ್ನು ಇಟ್ಟಿದ್ದಾರೆ. ಇದು ಒಂದು ನಿಯಮದ ಪ್ರಕಾರ ತಪ್ಪು ಅಂತೇಳಿ ಹೇಳ್ತೇವೆ. ಅಬ್ಸರ್ವ್ ಮಾಡಿ ಯಾರೆಲ್ಲ ನಿಮ್ಮ ಮನೆಗಳಲ್ಲಿ ಅಥವಾ ಹಿಂದೆ ಅಥವಾ ಇವತ್ತು ಮುಂದೆ ಯಾರೆಲ್ಲ ಈ ರೀತಿಯಲ್ಲಿ ಅಂದರೆ ಎರಡು ದಿಕ್ಕು ಅಂದರೆ ಉತ್ತರಕ್ಕೂ ಬಾಗಿಲಿಟ್ಟಿರ್ತಕ್ಕಂಥದ್ದು, ಪೂರ್ವಾಭಿಮುಖವಾಗಿ ಎರಡು ಬಾಗಿಲನ್ನು ಇಟ್ಟಿರ್ತಕ್ಕಂಥ ಮನೆಗಳಲ್ಲಿ ಸಾಕಷ್ಟು ಸಮಸ್ಯೆಗಳಿಂದ ಬಳಲ್ತಾ ಇರ್ತಾರೆ. ಮೊದಲನೇದಾಗಿರ್ತಕ್ಕಂಥದ್ದು ಯಜಮಾನ, ಆ ಮನೆ ಯಜಮಾನರಿಗೆ ಆರೋಗ್ಯದ ಸಮಸ್ಯೆ 100ಕ್ಕೆ 100ರಷ್ಟು ಬಂದಿರುತ್ತೆ ಮತ್ತು ಆ ಮನೆಯಲ್ಲಿ ನೆಮ್ಮದಿ ಅನ್ನೋದು ಇರುವುದಿಲ್ಲ. ಮತ್ತು ಅದೇ ರೀತಿಯಲ್ಲಿ ಸಮಸ್ಯೆಗಳ ಒಂದು ಸುಳಿಯಲ್ಲಿ ಆ ಮನೆಯವರೆಲ್ಲ ಸಿಲುಕಿರ್ತಾರೆ. ಕಾರಣ, ಯಾವಾಗ ಮನೆಗೆ ಎರಡು ಬಾಗಿಲು ಅಂದರೆ ಎರಡು ದಿಕ್ಕಿಗೆ ಬಾಗಿಲು, ಉತ್ತರ ಅಥವಾ ಪೂರ್ವಕ್ಕೆ ಎರಡು ಕಡೆ ಬಾಗಿಲನ್ನು ಇಟ್ಟಾಗ ಈ ರೀತಿಯಾದ ಸಮಸ್ಯೆ ಕಾಣೋದಕ್ಕೆ ಅವಕಾಶಗಳು ಜಾಸ್ತಿ ಅಂತೇಳಿ ಹೇಳ್ತೀವಿ. ಮನೆಯಲ್ಲಿ ಸಿಕ್ಕಾಪಟ್ಟೆ ಕೋಪ, ಸಣ್ಣ ಪುಟ್ಟ ವಿಚಾರಗಳಿಗೂ ಗಲಾಟೆ ಆಗ್ತಕ್ಕಂಥದ್ದು, ಗಂಡ ಹೇಳ್ತಕ್ಕಂಥದ್ದು ಹೆಂಡತಿ ಕೇಳೋದಿಲ್ಲ, ಹೆಂಡತಿ ಹೇಳ್ತಕ್ಕಂಥದ್ದು ಗಂಡ ಕೇಳೋದಿಲ್ಲ, ತಂದೆ ತಾಯಿ ಹೇಳ್ತಕ್ಕಂಥ ಮಾತನ್ನು ಮಕ್ಕಳು ಕೇಳೋದಿಲ್ಲ. ಈ ರೀತಿಯಾಗಿ ಹಣದ ಸಮಸ್ಯೆ, ಅಡಚಣೆಗಳು ಮತ್ತು ಆರೋಗ್ಯದಲ್ಲಿ ಸಮಸ್ಯೆ, ಇವೆಲ್ಲ ಈ ರೀತಿ ಯಾವ ಮನೆಗಳಲ್ಲಿ ಎರಡು ಬಾಗಿಲು ಅಂದರೆ ಪೂರ್ವ ಮತ್ತು ಉತ್ತರ ದಿಕ್ಕಿನಲ್ಲಿ ಎರಡು ಬಾಗಿಲು ಅಂದರೆ ಎರಡು ದಿಕ್ಕಲ್ಲಿ ಬಾಗಿಲು ಇಟ್ಟಿರ್ತಕ್ಕಂಥ ಮನೆಯಲ್ಲಿ 100ಕ್ಕೆ 100ರಷ್ಟು ಈ ರೀತಿಯ ಸಮಸ್ಯೆಯಿಂದ ಕಷ್ಟಗಳನ್ನು ಅನುಭವಿಸ್ತಾ ಇರ್ತಾರೆ. ಹಾಗಾಗಿ ಸಾಧ್ಯವಾದಷ್ಟು ಇದಕ್ಕೆ ಪರಿಹಾರ ಏನಪ್ಪ ಅಂದರೆ ಉತ್ತರ ದಿಕ್ಕಿನ ಬಾಗಿಲನ್ನು ಬಂದ್ ಮಾಡುವುದರಿಂದ ಈ ಒಂದು ಸಮಸ್ಯೆಯಿಂದ ನೀವು ಆಚೆ ಬರೋದಕ್ಕೆ ಅವಕಾಶಗಳು ಹೆಚ್ಚು ಅಂತೇಳಿ ಹೇಳುತ್ತೆ. ಕಾರಣ, ಎರಡು ದಿಕ್ಕಲ್ಲಿ ಬಾಗಿಲನ್ನಿಟ್ಟಾಗ ಒಂದು ನೆಗೆಟಿವ್ ಒಂದು ಪಾಸಿಟಿವ್ ಆಗ್ತಕ್ಕಂಥ ಸಮಸ್ಯೆಗಳು ಜಾಸ್ತಿಯಾಗಿ ಆಗೋದರಿಂದ ಈ ಮನೆಯಲ್ಲಿ ವಾಸ ಮಾಡ್ತಕ್ಕಂಥ ವ್ಯಕ್ತಿಗಳಿಗೆ ಮೈನು ತುಂಬ ಆರೋಗ್ಯದ ಅಡಚಣೆ ಉಂಟಾಗಿ ಸಮಸ್ಯೆಗಳ ಸುಳಿಯಲ್ಲಿ ಪಕ್ಕ 100ಕ್ಕೆ 100 ಸಿಗ್ತಾರೆ ಅಂತೇಳಿ ಹೇಳುತ್ತೆ. ಅಬ್ಸರ್ವ್ ಮಾಡಿ, ನೀವು ಮನೆಯಲ್ಲಿರ್ಬೋದು ಅಥವಾ ಯಾವುದೋ ನಿಮ್ಮ ರಿಲೇಷನ್ಸ್ ಮನೆ ಇರ್ಬೋದು, ಈ ಎರಡು ರೀತಿ ಅಂದರೆ ಎರಡು ದಿಕ್ಕಲ್ಲಿ ಪೂರ್ವಾಭಿಮುಖವಾಗಿ ಬಾಗಿಲಿರಬೇಕು ಮತ್ತು ಉತ್ತರ ದಿಕ್ಕಿನಲ್ಲಿ ಬಾಗಿಲಿರ್ತಕ್ಕಂಥ ಮನೆಗಳಲ್ಲಿ ಸಾಕಷ್ಟು ಸಮಸ್ಯೆಗಳು ಇರುತ್ತೆ. ಹಾಗಾಗಿ ಯಾವುದೇ ರೀತಿಯ ಭಯ ಪಡಬೇಕಾಗಿಲ್ಲ. ಈ ರೀತಿ ನಿಮ್ಮ ಮನೆಗಳಲ್ಲಿ ಎರಡು ದಿಕ್ಕಿನಲ್ಲಿ ಬಾಗಿಲಿದ್ದಲ್ಲಿ ಉತ್ತರ ದಿಕ್ಕಿನ ಬಾಗಿಲನ್ನು ಆದಷ್ಟು ಅದನ್ನು ಬಂದ್ ಮಾಡುವುದರ ಮುಖಾಂತರ ಈ ರೀತಿಯ ಸಮಸ್ಯೆಗಳಿಂದ ನೀವು ಮುಕ್ತವಾಗಿ ಆಚೆ ಬರಬಹುದು ಅಂತೇಳಿ ಹೇಳುತ್ತೆ ವಾಸ್ತುಶಾಸ್ತ್ರ. ಹಾಗಾಗಿ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಮನೆಗಳಿಗೆ ನಾವು ವಿಸಿಟ್ ಮಾಡಿದಾಗ ಈ ರೀತಿಯ ಒಂದು ಸಮಸ್ಯೆಯಿಂದ ನರಳುತ್ತಾ ಇದ್ದಾರೆ. ಹಾಗಾಗಿ ಕೆಲವು ವಾಸ್ತು ಟಿಪ್ಸ್ ಅಂತ ಹೇಳ್ತೀವಿ. ಸಣ್ಣ ಪ್ರಮಾಣದಲ್ಲಿ ಇದಕ್ಕೆ ಯಾವುದೇ ರೀತಿಯ ಬದಲಾವಣೆ, ಅದನ್ನು ಬಾಗಿಲು ಒಡಿಸ್ಬೇಕಂದ್ರೆ ಖಂಡಿತವಾಗಿ ಬಾಗಿಲು ಒಡಿಸ್ತಕ್ಕಂಥ ಅವಶ್ಯಕತೆ ಇಲ್ಲ. ಆ ಉತ್ತರ ದಿಕ್ಕಲ್ಲಿರ್ತಕ್ಕಂಥ ಬಾಗಿಲನ್ನು ಬಂದ್ ಮಾಡುವ ಮುಖಾಂತರ, ಅದನ್ನು ಯೂಸ್ ಮಾಡೋದನ್ನು ಕಮ್ಮಿ ಮಾಡುವ ಮುಖಾಂತರ ಸಾಕಷ್ಟು ಸಮಸ್ಯೆಗಳಿಗೆ ಪರಿಹಾರ ಸಿಗತ್ತೆ ಅಂತೇಳಿ ಹೇಳ್ತೀವಿ. ಹಾಗಾಗಿ ಯಾರೆಲ್ಲ ಈ ರೀತಿಯಲ್ಲಿ ಅಂದರೆ ನಿಮ್ಮ ಮನೆಗಳಲ್ಲಿ ಪೂರ್ವಾಭಿಮುಖವಾಗಿ ಮತ್ತು ಉತ್ತರಾಭಿಮುಖವಾಗಿ ಎರಡು ಬಾಗಿಲನ್ನು ಇಟ್ಟುಕೊಂಡು ಈ ರೀತಿಯಾದ ಸಮಸ್ಯೆಗಳಲ್ಲಿ ಇದ್ದಲ್ಲಿ ಖಂಡಿತವಾಗಿ ಒಂದು ಉತ್ತರ ದಿಕ್ಕಿನಲ್ಲಿರ್ತಕ್ಕಂಥ ಬಾಗಿಲನ್ನು ಬಂದ್ ಮಾಡಿ ಆ ನಂತರದಲ್ಲಿ ನಿಮ್ಮ ಈ ಒಂದು ಸಮಸ್ಯೆಗಳಿಂದ ಆಚೆ ಬರೋದಕ್ಕೆ ಖಂಡಿತವಾಗಿ ಆಗುತ್ತೆ. ಈ ಒಂದು ಸಣ್ಣ ಸಲಹೆ ಮತ್ತು ಟಿಪ್ಸ್ ಅಂತ ಹೇಳ್ತೀವಿ. ಇದನ್ನು ಆದಷ್ಟು ಮನೆಗಳಲ್ಲಿ ಈ ರೀತಿ ಇದ್ದಾಗ ಅದನ್ನು ಯೂಸ್ ಮಾಡಿ ಅದರಿಂದ ಆಚೆ ಬನ್ನಿ ಅಂತೇಳಿ ಹೇಳ್ಬಹುದು. ಹಾಗಾಗಿ ಇಂದಿನ ಈ ವಿಡಿಯೋದಲ್ಲಿ ಹೇಳಿರ್ತಕ್ಕಂಥ ವಿಶೇಷ ಪಾಯಿಂಟ್ ಅಂದರೆ ಎರಡು ದಿಕ್ಕಲ್ಲಿ ಎರಡು ಬಾಗಿಲನ್ನು ಇಡಬಾರದು ಅನ್ನೋದು ಮಾತ್ರ ಇಲ್ಲಿ ಮುಖ್ಯ. ಒಂದು ಪೂರ್ವಾಭಿಮುಖವಾಗಿ ಬಾಗಿಲಿರ್ತಕ್ಕಂಥದ್ದು ಅಥವಾ ಉತ್ತರಾಭಿಮುಖವಾಗಿ ಬಾಗಿಲಿರ್ತಕ್ಕಂಥದ್ದು ನಿಷಿದ್ಧ ಅಂತೇಳಿ ಹೇಳ್ತೀವಿ. ಯಾವುದೇ ಕಾರಣಕ್ಕೂ ಒಂದು ಅಂದರೆ ಪೂರ್ವಾಭಿಮುಖವಾಗಿ ಪ್ರಧಾನ ದ್ವಾರವನ್ನು ಮಾಡಿ ಸಮಸ್ಯೆ ಇಲ್ಲ, ಅಥವಾ ಉತ್ತರ ದಿಕ್ಕಿನಲ್ಲಿ ಒಂದೇ ಬಾಗಿಲಂದರೆ ಉತ್ತರ ದಿಕ್ಕಿನಲ್ಲಿ ಮಾತ್ರ ಪ್ರಧಾನ ದ್ವಾರವನ್ನು ಮಾಡಿ ಸಮಸ್ಯೆ ಇಲ್ಲ. ಆದರೆ ಪೂರ್ವಕ್ಕೂ ಬಾಗಿಲಿಡೋದು ಉತ್ತರಕ್ಕೂ ಬಾಗಿಲಿಡೋದು ಎರಡು ಬಾಗಿಲು ಅಂದರೆ ಎರಡು ಕಡೆ ಬಾಗಿಲನ್ನು ಓಪನ್ ಮಾಡ್ತಕ್ಕಂಥದ್ದು ಸ್ವಲ್ಪ ಸಮಸ್ಯೆಗಳಿಗೆ ನೀವೇ ಆಸ್ಪದವನ್ನು ಮಾಡಿಕೊಟ್ಟಾಗೆ ಅಂತೇಳಿ ಹೇಳ್ತೇವೆ. ಹಾಗಾಗಿ ಈ ರೀತಿ ಸಮಸ್ಯೆ ಇದ್ದಲ್ಲಿ ಖಂಡಿತವಾಗಿ ಯಾವುದೇ ರೀತಿಯ ಭಯವನ್ನು ಪಡಬೇಡಿ. ಆದಷ್ಟು ಮಟ್ಟಿಗೆ ಉತ್ತರ ದಿಕ್ಕಿನಲ್ಲಿರ್ತಕ್ಕಂಥ ಬಾಗಿಲನ್ನು ಬಂದ್ ಮಾಡಿ ಆ ನಂತರ ನಿಮ್ಮ ಆರೋಗ್ಯದಲ್ಲಿ ನಿಮ್ಮ ಈ ಮನೆಯಲ್ಲಿರ್ತಕ್ಕಂಥ ಅಶಾಂತಿ ಅಂತ ಹೇಳ್ತೀವಿ, ಹಣದ ವಿಚಾರವಾಗಿ, ವೈವಾಹಿಕ ಜೀವನದ ವಿಚಾರವಾಗಿ ಎಲ್ಲ ಸಮಸ್ಯೆಗಳಿಂದ ಆಚೆ ಬರೋದಕ್ಕೆ ಇದು ಒಂದು ಉತ್ತಮವಾದ ಅವಕಾಶ ಅಂತೇಳಿ ಹೇಳ್ತೀವಿ. ಹಾಗಾಗಿ ಇಂದಿನ ಸಂಚಿಕೆಯಲ್ಲಿ ಯಾರೆಲ್ಲ ಪೂರ್ವ ದಿಕ್ಕಿನಲ್ಲಿ ಉತ್ತರ ದಿಕ್ಕಿನ ಬಾಗಿಲಿಟ್ಟಿದ್ದಾರೆ, ಅದರ ಯೋಚನೆಯನ್ನು ಮಾಡಿ ಆದಷ್ಟು ಮಟ್ಟಿಗೆ ಉತ್ತರ ದಿಕ್ಕಿನಲ್ಲಿರ್ತಕ್ಕಂಥ ಬಾಗಿಲನ್ನು ಬಂದ್ ಮಾಡುವ ಮುಖಾಂತರ ಸ್ವಲ್ಪ ಸಮಸ್ಯೆಯಿಂದ ಆಚೆ ಬರ್ಬೋದು ಅಂತೇಳಿ ಹೇಳ್ತಾ ಇಂದಿನ ಸಂಚಿಕೆಯನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ. ಇದೇ ರೀತಿಯಾಗಿ ಮುಂದಿನ ಸಂಚಿಕೆಗಳಲ್ಲಿ ಇನ್ನೂ ವಿಶೇಷವಾದ ವಾಸ್ತುವಿಗೆ ಸಂಬಂಧಪಟ್ಟ ಹಾಗೆ ಕೆಲವು ವಿಡಿಯೋಗಳನ್ನು ಇತ್ತೀಚಿನ ದಿನಗಳಲ್ಲಿ ಯಾವೆಲ್ಲ ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದಾರೆ ಅದಕ್ಕೆ ತಕ್ಕ ಮಟ್ಟಿಗೆ ಪರಿಹಾರವನ್ನು ಹೇಳುವ ಮುಖಾಂತರ ಎಲ್ಲರಿಗೂ ಒಳ್ಳೆಯದಾಗಲಿ ಅನ್ನುವ ಒಂದು ಉದ್ದೇಶದಿಂದ ಈ ರೀತಿಯಾದ ಸಣ್ಣ ಸರಳ ವಾಸ್ತು ಅಂತ ಏನು ಹೇಳ್ತೀವಿ, ವಾಸ್ತು ಶಾಸ್ತ್ರದಲ್ಲಿ ಇರ್ತಕ್ಕಂಥ ಸಣ್ಣ ಪರಿಹಾರಗಳನ್ನು ಮಾಡುವ ಮುಖಾಂತರ ಎಲ್ಲರಿಗೂ ಒಳ್ಳೆಯದಾಗಲಿ ಅನ್ನೋ ಉದ್ದೇಶದಿಂದ ಸಣ್ಣ ಪರಿಹಾರ ಅಷ್ಟೇ, ಯಾವುದೇ ರೀತಿಯ ಇದಕ್ಕೆ ಭಯ ಪಡಬೇಕಾಗಿರ್ತಕ್ಕಂಥದ್ದು ಖಂಡಿತವಾಗಿಲ್ಲ. ಸಣ್ಣ ಪ್ರಮಾಣದ ಪರಿಹಾರಗಳನ್ನು ಮಾಡುವ ಮುಖಾಂತರ ನಿಮ್ಮ ಮನೆಯಲ್ಲಿರ್ತಕ್ಕಂಥ ಈ ವಾಸ್ತು ದೋಷ ಅಂತ ಏನು ಹೇಳ್ತೀವಿ ಅದರಿಂದ ಆಚೆ ಬರ್ಬೋದು. ಅದರಿಂದ ನಿಮಗೂ ಸಹ ಮತ್ತು ಮನೆಗೂ ಸಹ ನೆಮ್ಮದಿ ಮತ್ತು ಯಜಮಾನನಿಗೂ ಸಹ ಒಳ್ಳೆಯದಾಗುತ್ತೆ. ಹಾಗಾಗಿ ಈ ಸಣ್ಣ ಪ್ರಮಾಣದ ಪರಿಹಾರಗಳನ್ನು ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.